ನಮಸ್ಕಾರ ಎಲ್ಲರಿಗೂ ರಾಯಬಾಗ್ ತಾಲೂಕಿನ ಮೂವತ್ತೊಂಬತ್ತು ತೆರೆಗಳನ್ನು ಯೋಜನೆಯನ್ನು ಪ್ರಾರಂಭಿಸುವ ಬಗ್ಗೆ ಈ ಕಾಮಗಾರಿ ಹಿಂದಿನ ಸಿದ್ದರಾಮಯ್ಯವರ ಸರ್ಕಾರದಲ್ಲಿ ಇಪ್ಪತ್ತು ಹದಿನೇಳರಲ್ಲಿ ಇದನ್ನು ಅನುಮೋದನೆಗೊಳಿಸಲಾಯಿತು ಇದು ಕೇವಲ ಹದಿನೆಂಟು ತಿಂಗಳಲ್ಲಿ ಕಾಮಗಾರಿ ಮುಗಿಬೇಕಾಗಿತ್ತು ಆದರೆ ಸುದೀರ್ಘಗಳೆಂಬ ಆಗಿ ಹಲವಾರು ಅಡ್ಚನೆಗಳೇ ಅದು ಲ್ಯಾಂಡ್ ಎಕ್ವೇಷನ್ ಇರಬಹುದು ಅಥವಾ ಕಾಂಟ್ರಾಕ್ಟರ್ ಸಮಸ್ಯೆ ಇರಬಹುದು ಎಲೆಕ್ಟ್ರಿಕಲ್ ಸಮಸ್ಯೆಗಳಿಂದ ಬಹಳಷ್ಟು ವಿಳಂಬ ಆಗಿದೆ ಈಗ ಪ್ರಾರಂಭ ಆಗುವಂತ ದಿನಗಳ ಸನ್ನಿಹಿತವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತದೆ ಕಳೆದ ಆರು ತಿಂಗಳಿಂದ ಸತತವಾಗಿ ಇದನ್ನು ನಾವು ಮಾನಿಟರ್ ಮಾಡ್ತಾ ಇದ್ದೀವಿ ಅದು ವಿಶೇಷವಾಗಿ ಬಿ ಭಾಳಷ್ಟು ಕಡೆಯಿಂದ ವಿಳಂಬ ಆಗಿದೆ ಅದಕ್ಕೆ ನಮ್ದು ಕಾರಣ ಇರಬಹುದು ಅದಕ್ಕೆ ಟೆಕ್ನಿಕಲಿ ಮಾಹಿತಿ ಕೊಡದೇ ಇರಬಹುದು ಅಥವಾ ಅವ್ರಿಗೆ ದುಡ್ಡು ತುಂಬದೇ ಇರಬಹುದು ಹಲವಾರು ಕಾರಣದಿಂದ ಭಾಳಷ್ಟು ವಿಳಂಬ ಆಗಿದೆ ಈಗ ನಾನು ಸುಮಾರು ಇದಕ್ಕೆ ಮೂರು ಸಾರಿ ಆರು ತಿಂಗಳಲ್ಲಿ ಭೇಟಿ ನೀಡಿದ್ದೇನೆ ಮತ್ತು ಲೋಕಸಭಾ ಸರ್ಶದ ಪ್ರಿಯಾಂಕ ಅವರು ಕೂಡ ಒಂದು ಸಾರಿ ಬೆಟ್ಟಿ ಆದಷ್ಟು ಬೇಗ ಪ್ರಾರಂಭ ಮಾಡಬೇಕಂತ ನಾವು ಮೇಲೆ ಸಾಕಷ್ಟು ಒತ್ತಡ ಹಾಕಿ ಈಗ ಕೊನೆಗೆ ಗಳಿಗೆ ಬಂದೇವೆ ನಿನ್ನೆ ದಿನಾಂಕ ಇಪ್ಪತ್ತೊಂಬತ್ತರಂದು ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಬೆಂಗಳೂರಿಗೆ ರಿಪೋರ್ಟ್ ಕಳಿಸಿದ್ದೇವೆ ಕೊನೆಯದಾಗಿ ಅವರಿಂದ ಒಂದು ರಿಪೋರ್ಟ್ ಬಂದ ಮೇಲೆ ಅದನ್ನು ಚಾಲನೆ ಅಂತ ಪ್ರಾರಂಭ ಮಾಡಲಿಕ್ಕೆ ನಮಗೆ ಅಧಿಕೃತವಾಗಿ ಅನುಮತಿಯನ್ನು ಸಿಗ್ತಾ ಇದೆ ಒಂದನೇ ತಾರೀಕು ಅದಕ್ಕೆ ನಮಗೆ ಅನುಮತಿ ಬೆಂಗಳೂರಿಂದ ಅನುಮತಿ ಸಿಗುವ ನಿರೀಕ್ಷೆ ಇದೆ ಅದು ಸಿಕ್ಕ ಮೇಲೆ ಅದನ್ನು ಪ್ರಾರಂಭಿಸುವಂಥ ಪ್ರಯತ್ನ ನಾವೆಲ್ಲರೂ ಮಾಡ್ತೇವೆ ಯಾಕೆ ಎಲ್ಲರೂ ಕೂಡ ಭಾಳ ಅವಶ್ಯಕತೆ ಇದೆ ಮೂವತ್ತೊಂಬತ್ತು ಕೆರೆ ತುಂಬ್ರೆ ಭಾಳಷ್ಟು ಉಪಯುಕ್ತ ಆಗ್ತದೆ ಇದನ್ನು ಹಿಂದೆ ನಮ್ಮ ಸರ್ಕಾರದಲ್ಲಿ ಮಯೂರ್ ಮೋದಿ ಅವರು ಇದನ್ನು ತರಲಿಕ್ಕೆ ಹೆಚ್ಚು ಪ್ರಯತ್ನ ಮಾಡಿದರು ಭಾಳ ವಿಳಂಬ ಆಗಿದೆ ಕೊನೆಗೆ ಪ್ರಾರಂಭ ಆಗ್ತಾ ಇದೆ ಇದನ್ನು ನಾವು ಅಧಿಕೃತವಾಗಿ ಇದೇ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾವು ಸ್ಥಳೀಯ ಶಾಸಕರಾದ ದುರ್ಯೋಧನ ಮತ್ತು ಮಾಯೂರ್ ಮೊಹಿತ್ಯ ಅವರು ಮತ್ತು ಎಲ್ಲ ಎಲ್ಲರೂ ಎಲ್ಲ ಸಾರ್ವಜನಿಕರು ಇದನ್ನು ಕೂಡಿ ನನ್ನ ಚಾಲನೆ ಕೊಡ್ತಾ ಇದ್ವಿ ಅದಕ್ಕೆ ಇದು ಆ ಭಾಗದ ಜನರು ಮತ್ತು ರೈತರಿಗೆ ಒಂದು ನಮ್ಮ ಕೊನೆಯ ಪ್ರಯತ್ನದ ಫಲವಾಗಿ ಇವತ್ತ ಸಂಡೇ ಏಳ ತಾರೀಕು ಪ್ರಾರಂಭ ಇದ್ದೀವಿ ಮತ್ತು ಸಂಬಂಧಪಟ್ಟ ಎಲ್ಲ ಏನು ಕೆರೆ ಲಾಭ ಪಡಿತ ಆದ್ರೆ ಆ ಊರಿನ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದಾರೋ ಸದಸ್ಯರು ಮುಖಂಡರು ಇರಬಹುದು ಈ ಚಾಲನಾ ಕಾರ್ಯಕ್ರಮಕ್ಕೆ ಏಳನೇ ತಾರೀಕು ಹನ್ನೆರಡು ಗಂಟೆಗೆ ಅದು ನಸ್ಲಾಪುರದಲ್ಲಿರುವಂತಹ ಜಾಕ್ವೆಲ್ಗೆ ತಾವೆಲ್ಲ ಬರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ ಇದರ ಜೊತೆಗೆ ಇನ್ನೊಂದು ಚಿಕ್ಕೋಡಿ ಮತ್ತು ವಿಶೇಷವಾಗಿ ತಾಲೂಕಿನ ಕರಗಾವ್ ಮತ್ತು ನಾಗರ ಒಟ್ಟು ಹದಿನೆಂಟು ವೇಳೆಗೆ ಎರಡು ಹಂತಗಳಲ್ಲಿ ಒಂದು ಹಂತ ಸರ್ಕಾರದ ಮಂಜೂರಾಗಿದೆ ಅದು ಜಾಕಾಲಿಗೆ ಮಾತ್ರ ಈ ಮಂಜೂರಾಗಿದೆ ಕಲ್ಲೋಳ ಹತ್ರ ಅದನ್ನ ನಾಲ್ಕನೇ ತಾರೀಕು ನಮ್ಮ ಹಿರಿಯ ಎಂ ಎಲ್ ಸಿಗಳಾದ ಪ್ರಕಾಶ್ ಕೀರಿ ಅವರು ಮತ್ತು ದುರ್ಯೋಧನ್ ಐವಳ್ಳಿ ಅವರು ಅದನ್ನ ಪೂಜೆ ಮಾಡೋಕೆ ಮಾಡೋ ಮೂಲಕ ಚಾಲನೆ ಕೊಡ್ತಾರೆ ನಾಲ್ಕು ತಾರೀಕ ಪ್ರಾರಂಭ ಮಾಡ್ಲಿಕ್ಕೆ ಅದನ್ನ ನಿಗದಿ ಮಾಡಿದ್ದೀವಿ